ಇನ್ನು ಕುಟುಂಬ ಸಿನಿಮಾ ಯಾರು ತಾನೇ ನೋಡಿಲ್ಲ ಹೇಳಿ? ಉಪೇಂದ್ರ ಅವರ ಅಭಿನಯದ ಕುಟುಂಬ ಸಿನಿಮಾ ಆಗಿನ ಕಾಲದಲ್ಲಿ ಸೂಪರ್ ಡೂಪರ್ ಇಟ್ಕೊಂಡಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಮಾರ್ಚಲ್ಲಿ ಬಂದಂಥ ಈ ಸಿನಿಮಾ ಅದ್ಭುತವಾದಂಥ ಓಪನಿಂಗ್ ಕೂಡ ಪಡೆದುಕೊಂಡಿತ್ತು. ಕಂಪ್ಲೀಟಾಗಿ family entertainment, comedy, mass, class ಎಲ್ಲದೂ ಕೂಡ ಹೊಂದಿತ್ತು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ಅಭಿನಯಿಸಿದಂಥ ಅರ್ಜುನ್ ಫಿರೋಜ್ ಖಾನ್ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಅದು ಅರ್ಜುನ್ ಫಿರೋಜ್ ಖಾನ್ ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತಾಗೋದಿಲ್ಲ. ಬಿ ಸಿ ಪಾಟೀಲ್ ಅವರ ತಮ್ಮನಾಗಿ ಅಣ್ಣ ಸತೋದ ಅಂತ ಹೇಳಿ ಜೋರಾಗಿ ನಗಾಡುವಂಥ ಅದ್ಭುತವಾದಂಥ ಪಾತ್ರಧಾರಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಎಂತ ಅರ್ಜುನ್ ಫಿರೋಜ್ ಖಾನ್ ಏನಿಲ್ಲ ಅಂತಂದರೆ, ಸದ್ಯ ಅವರು ಬಾಲಿವುಡ್ನಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿಕೊಂಡು ಬಂದಂತು ಅವರ ಟ್ಯಾಲೆಂಟಿಂದಾನೇ ಕನ್ನಡ ಚಿತ್ರರಂಗದಲ್ಲಿ ಕುಟುಂಬ ಸಿನಿಮಾ ಒಂದನ್ನೇ ಅವರು ಮಾಡಿದ್ದು. ಇದಾದ ನಂತರ ಮತ್ತೊಂದು ಸಿನಿಮಾ ಅವರು ಮಾಡಲು ಹೋಗಲಿಲ್ಲ. ಹೌದು, ಮತ್ತು ಸಮರ ಸಿನಿಮಾದಲ್ಲೂ ಕೂಡ ಅವರು ಗುರುತಿಸ್ಕೊಳ್ತಾರೆ. ಇನ್ನಿದಾದ ನಂತರ ಅವರು ವಾಪಸ್ ಮುಂಬೈನಲ್ಲೇ ಇರ್ತಾರೆ. ಇಂದು ಮುಂಬೈನಲ್ಲೇ ದೊಡ್ಡ ಒಂದು ಹೋಟೆಲನ್ನು ಶುರು ಮಾಡಿ ಹೋಟೆಲ್ ಉದ್ಯಮವನ್ನು ಮಾಡ್ತಿದ್ದಾರೆ. ಸದ್ಯ ಸಿನಿಮಾ ರಂಗದಿಂದ ಅವರು ಮತ್ತು ಅವರ ಮಗ ಎಲ್ಲರೂ ಅವ್ರ ಫ್ಯಾಮಿಲಿ ದೂರನೇ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಸಿನಿಮಾ ರಂಗದಲ್ಲಿ ಒಂದಷ್ಟು ವರ್ಷಗಳು ಕೆಲಸವನ್ನು ಮಾಡಿದಂತಹ ಅರ್ಜುನ್ ಫಿರೋಜ್ ಖಾನ್ಗೆ ಇವತ್ತು ಕೂಡ ಯಾರು ಕೂಡ ಮರೆಯಲು ಸಾಧ್ಯವಿಲ್ಲ ಅಂತಲೇ ಹೇಳ್ಬೋದು.